ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾನು Manju09 YouTube ಚಾನಲಿಂದ ಬರ್ತಾ ಇರೋದು. ನಾನು ಈ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆ ನನಗೆ ಯಾರೋ ಈ ದೇವಸ್ಥಾನದ ವಿಳಾಸ ಪೂರ್ತಿ ಹೇಳಿದ್ರು. ಈ ಥರ ಈ ದೇವಸ್ಥಾನಕ್ಕೆ ಬಂದರೆ ಬಂದಿರೋ ಭಕ್ತಾದಿಗಳಿಗೆ ಎಲ್ಲ ಸಮಸ್ಯೆಗಳು ತೊಂದರೆಗಳು ನೆರವೇರುತ್ತೆ ಅಂತ. ನಾನು ನಿಮ್ಮನ್ನು ಕೇಳ್ತಿರೋದೇನೆಂದರೆ, ನೀವು ಈ ದೇವಸ್ಥಾನಕ್ಕೆ, ನಿಮ್ಗೆ ಈ ದೇವಸ್ಥಾನ ಹೇಗೆ ಗೊತ್ತಾಯಿತು ಅನ್ನೋದೇ ನಮ್ಮ ಕ್ವಶನ್.
ಓಕೆ.
ಹೇಳಿ ಸರ್.
ಸರ್, ನಮಗೆ ಈ ದೇವಸ್ಥಾನ ಯಾರೋ ಒಬ್ಬರು ಪರಿಚಯ ಮಾಡಿಕೊಟ್ರು, ಈ ಥರ ದೇವಸ್ಥಾನದಲ್ಲಿ ಹೋದರೆ ಈ ಥರ ಪರಿಹಾರ ಆಗುತ್ತೆ ಅಂತೇಳಿ. ನಮ್ಮ ಬ್ರದರು ಒಂದು ವರ್ಷ ಹಿಂದೆ ಅವ್ರಿಗೆ ತಲೆ ಆಪ್ರೇಷನ್ ಮಾಡಿದ್ರು. ತಲೆ ಆಪ್ರೇಷನ್ ಮಾಡಿಬಿಟ್ಟು ಅವ್ರಿಗೆಲ್ಲ ತಲೆ ಆಪ್ರೇಷನ್ ಮಾಡಿದ್ರು ಎಲ್ಲ ನಾರ್ಮಲ್ಲು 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 ಅಂತ ಇದ್ದರು. ಮತ್ತು ಅವರು ಹುಷಾರೇ ಇಲ್ಲ, ಕರ್ಕೊಂಡೋಗಿ ಅಂತಾರೆ. ಅದೇ ಥರ ಇಲ್ಲಿ ನಮ್ಗೆ ಗೊತ್ತಿಲ್ಲ, ಇದು ಮಾಟ ಮಂತ್ರ ಅದು ಇದು ನಮ್ಗೆ ಗೊತ್ತಿರಲಿಲ್ಲ. ಯಾರೋ ಒಬ್ರು ಹೇಳಿದ್ರು, ಈ ಥರ ದೇವಸ್ಥಾನಕ್ಕೆ ಹೋಗಿ ಈ ಥರ ಅವರು ಏನು ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಮತ್ತೆ ಬಂದು ಕೇಳಿ, ಮತ್ತೆ ಮನೆ ಮುಂದ್ಗಡೆ 5 ಜಾಗದಲ್ಲಿ ಇಕ್ಕಿದ್ದಾರೆ ಸರ್. ಅದೇನೇನೋ ಮೂಲೆಗಳು, ಬಟ್ಟೆ, ಅದು ಇದು ಏನೇನೋ ಇಕ್ಕಿದ್ದಾರೆ.
ಒಂದು 5 ಕಡೆ ಕೆಡಕು ಮಾಡಿಸಿದ್ರು. ಅದನ್ನು ಇಲ್ಲೇ ಬಂದು ಹೇಳಿದ್ರು. ಆಮೇಲೆ ಸ್ವಾಮೀಜಿ ಅವ್ರು ಬಂದು ಹೇಳಿದ್ಮೇಲೆ ಅವ್ರು ಬಂದು ಎಲ್ಲ ಕೆಡಕೆಲ್ಲ ತೆಗೆಸ್ಬಿಟ್ರು. ಅವರು ಸ್ವಾಮಿ ಈ ಥರ ಹೇಳಿದ್ರು, ಈ ಥರ ಓವರ್ ಆಗೋಗಿದೆ, ಒಂದು 90% ಇದಾಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಟ್ರೈ ಮಾಡ್ತೀವಿ ಅಂತ ಮಾಡಿದ್ರು. ನಮ್ಮ ಅಣ್ಣವರು ಒಂದು ತಿಂಗಳು ಹಂಗ ಹಿಂಗ ಹಾಸ್ಪಿಟ್ಲಲ್ಲಿ ಇದ್ದರು. ಆಮೇಲೆ ನಮ್ಮ ಅಣ್ಣವರು ತೀರ್ಕೊಂಡ್ಬಿಟ್ರು. ಆಮೇಲೆ ನಮ್ಮ ದೇವಸ್ಥಾನ ಇದೆ, ಗಂಗಮ್ಮ ದೇವಸ್ಥಾನ, ಮುನೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಗಂಗಮ್ಮನಿಗೆ ಮಾಟ ಮಂತ್ರ ಎಲ್ಲ ಅಲ್ಲೇ ಮಾಡಿಸಿದ್ರು. ಆ ದೇವ್ರಿಗೆಲ್ಲ ಬಂದು ಎಲ್ಲ ಬಿಡುಗಡೆ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಮುನೇಶ್ವರ ಒಬ್ಬರು ಇದ್ದಾರೆ, ಮುನೇಶ್ವರ ಸ್ವಾಮಿ, ಅವ್ರಿಗೂ ಅದೇ ಥರ ಮಾಡಿದ್ರು. ಅಲ್ಲಿ ಸ್ವಲ್ಪ ಬಂದು ಇದೆಲ್ಲ ಮಾಡಿ ಪೂಜೆ ಗೀಜೆ ಎಲ್ಲ ಮಾಡಿ ಎಲ್ಲ ಇದು ಮಾಡಿ ಬಾಯೆಲ್ಲ ಬಿಡಿಸಿ ಎಲ್ಲ ಇದು ಮಾಡಿದ್ದಾರೆ. ನಮಗೆ ಆವಾಗಿಂದ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ನಮ್ಮ ಅಣ್ಣವ್ರು ತೀರ್ಕೊಂಡಿದ್ರು, ನಾವು ಒಂದು ತಿಂಗಳಿಂದ ಬರ್ತಾಯಿದ್ವಿ. ನಮ್ಮ ಅಣ್ಣ ತೀರ್ಕೊಂಡು ಇದಿತ್ತು, ಮುಟ್ಟಿತ್ತು. ಇವತ್ತು ಮತ್ತೆ ಬಂದಿದ್ದೀವಿ. ಮತ್ತೆ ಬಂದು ಪರಿಹಾರ ಕೇಳ್ತಾ ಇದೀವಿ, ನಮ್ಗೆ ಒಳ್ಳೇದಾಗ್ತಾ ಇದೆ.
ಸರ್, ಈ ದೇವಸ್ಥಾನದಲ್ಲಿ ಬಂದಿದ್ರಲ್ಲ, ನಿಮ್ಮ ಸಮಸ್ಯೆ ಏನು ಅಂತ ಹುಡ್ಕೊಂಬಂದಿದ್ರ, ಆ ಸಮಸ್ಯೆಗೆ 100% ಪರಿಹಾರ ಸಿಗ್ತಾ ನಿಮಗೆ?
100%
100% ಸಿಕ್ಕಿದೆ ನಮಗೆ.
ಹೌದಾ? ಈಗ ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ಅಂದರೆ ನಿಮಗಿಂತ ಸಿಕ್ಕಾಪಟ್ಟೆ ತೊಂದರೆ ಅನಿಸ್ತಿರೋರು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಬರ್ಬೋದಾ?
ಖಂಡಿತ ಬರ್ಬೋದು. 100% ಬಂದು ಯಾರು ಏನು ನಮಗೆ ಕೆಡುಕು ಅನ್ನೋದೇ ಗೊತ್ತಾಗಿರಲಿಲ್ಲ. ಫಸ್ಟೇ ನಮ್ಗೆ ಏನಾದರೂ ಕೆಡುಕು ಈ ಥರ ಅಂತ ಗೊತ್ತಾಗಿದ್ದಿದ್ರೆ ಫಸ್ಟೇ ಡೈರೆಕ್ಟಾಗಿ ಬಂದು ಇದೇ ಮಾಡಿಸ್ಕೊತಾ ಇದ್ವಿ. ಹಾಸ್ಪಿಟ್ಲಲ್ಲಿ ಎಲ್ಲ ನಾರ್ಮಲ್ ಬರೋದು, ಬ್ಲಡ್ ರಿಪೋರ್ಟು, ಸ್ಕ್ಯಾನಿಂಗು ಎಲ್ಲ ಬರೋದು. ನಮ್ಮ ಅಣ್ಣಗೆ ಇದ್ದಕ್ಕಿದ್ದಂಗೆ ಒಂದು ಬಲಗೈ ಬಲಗಾಲು ಸ್ವಾಧೀನ ಇಲ್ದಿರ ಆಗೋಯ್ತು.
ಆಮೇಲೆ ಒಂಥರ ಪಾರ್ಶ್ವವಾಯು ಬಂದಂಗೆ
ಆ ಥರ ಆಗೋಯ್ತು. ಅಲ್ಲಿ ಹಾಸ್ಪಿಟಲ್ ಕೇಳಿದ್ರೆ ಎಲ್ಲ ನಾರ್ಮಲ್ ಇದೆ, ನಾರ್ಮಲ್ ಇದೆ, ಅವ್ರ ಬಾಡಿ ಇದು ಮಾಡ್ತಾ ಇಲ್ಲ, ರಿಕವರ್ ಆಗ್ತಾ ಇಲ್ಲ, ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಂದ್ರು. ಆಮೇಲೆ ಯಾರನ್ನೋ ಈ ಥರ ಕೇಳಿದ್ಮೇಲೆ ಈ ಥರ ಹೋದ್ರೆ ಈ ಥರ ಮಾಟ ಮಂತ್ರ ಕೆಡ್ಕೋ ಮಾಡ್ತಿರ್ಬೋದು ಅಂದರು. ಆಮೇಲೆ ಇಲ್ಲಿ ಬಂದು ಸ್ವಾಮಿನ ಕೇಳೋದಕ್ಕೆ ಹೇಳಿದ್ರು. ಅಲ್ಲೂ 5 ಕಡೆ ಮಾಡಿಸಿದ್ರು.
ರಿಯಲ್ ಆಗಿ ನಾವು ನೋಡಿದ್ವಿ ಬಂದು.
ಅಂದರೆ ನೀವೀಗ ಹೇಳೋದು ಸೈನ್ಸ್ಗೂ ಗೊತ್ತಿಲ್ದಿರೋ, ಸೈನ್ಸ್ಗೂ ಆನ್ಸರ್ ಸಿಗ್ದಿರೋ ಕ್ವಶನ್ಗೂ ಅಮ್ಮನವ್ರ ಹತ್ರ ಆನ್ಸರ್ ಸಿಗುತ್ತೆ ಅಂತ ಭರವಸೆ ಕೊಡ್ತಾ ಇದ್ದಾರೆ.
100% ಸಿಗ್ತಾ ಇದೆ.
100% ಅಮ್ಮನವ್ರ ಹತ್ರ ಶಕ್ತಿ ನೀವು ಅನುಭೂತಿ ಹೊಂದಿದ್ದೀರಾ.
ಕಣ್ಣಾರ ನೋಡಿ ನಾವು ಇದು ಮಾಡಿದ್ವಿ.
ಹೌದಾ? ದೇವಸ್ಥಾನದ ವಿಳಾಸ ನಮ್ಮ ಪ್ರೇಕ್ಷಕರಿಗಾಗಿ ಹೇಳ್ತೀರಾ?
ಸರಿ ಸರ್, ನಾವು ಬಂಡಾಪುರದಿಂದ ಬಂದಿದ್ದೀವಿ. ಬಂಡಾಪುರದಿಂದ ಹೊಸಕೋಟೆ ಬಂದು, ಹೊಸಕೋಟೆಯಿಂದ ಚಿಂತಾಮಣಿ ರೋಡು ಲೆಫ್ಟ್ ತಗೊಂಡು ಸರ್ಕಲ್ ಸಂತೆ ಗೇಟ್ ಅಂತ ಐತೆ, ಅಲ್ಲೇ ಲೆಫ್ಟ್ ತಗೊಂಡು ಅಲ್ಲಿಂದ ಜಮಕೋಟೆ ರೋಡು ಇನ್ನು ಸ್ವಲ್ಪ ಮುಂದೆ ಬಂದರೆ ಜಮಕೋಟೆ ರೋಡ್ ಕ್ರಾಸ್ ಇದೆ. ಅಲ್ಲಿಂದ ಸೀದಾ ಬಂದರೆ ನಲ್ಗೇನಹಳ್ಳಿ ಪೆಟ್ರೋಲ್ ಬಂಕ್ ಇದೆ, ಅದ್ರ ಆಪೋಸಿಟೇ ದೇವಸ್ಥಾನ ಇರೋದು.
ಹೌದಾ? ನೀವು ಈ ದೇವಸ್ಥಾನಕ್ಕೆ ಬಂದ್ರಲ್ಲ ಸರ್, ಯಾವ್ಯಾವ ದೇವ್ರು ನೋಡಿದ್ರಿ ದೇವಸ್ಥಾನದಲ್ಲಿ?
ಐದು ದೇವರು ಇದ್ದಾರೆ ಸರ್. ಮುನೇಶ್ವರ ಸ್ವಾಮಿ, ಮತ್ತೆ ಕರಗದಮ್ಮ, ಮಾರಮ್ಮ, ಮತ್ತೆ ಚಕ್ರ ಚೌಡೇಶ್ವರಿ.
ಚೌಡೇಶ್ವರಿ.
ಆಮೇಲೆ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಒಂದು ಹೋಮ ನಡೆಯುತ್ತೆ. ಆ ಹೋಮದ ಬಗ್ಗೆ ನಿಮ್ಗೆ ಏನಾದರೂ ಸಮಾಚಾರ ಗೊತ್ತಿದೆಯಾ?
ಅದು ಹೋಮ ಇನ್ನ ನಾವು ಇನ್ನೂ ಮಾಡಿಲ್ಲ. ನಾವು ಬಂದು ಇದು ಮಾಡಿದ್ದೀವಿ. ಬಂದು ಈ ಥರ ಮಾಡ್ಕೊಂಡು ಇದು ಮಾಟ ಮಾತ್ರ ತೆಗೆಸ್ಕೊಂಡು ಹೋಗಿದ್ವಿ. ಇನ್ನು ಹೋಮ ಏನು ಮಾಡಿಸಿಲ್ಲ.
ಹೋಮದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಹಾಗೆ ಈ ದೇವಸ್ಥಾನದಲ್ಲಿ ಬರಬೇಕು ಅಂದರೆ ಈಗ ನೀವು ಬಂದಿದ್ರಲ್ಲ, ಯಾವ ನಿಯಮದಿಂದ ಬಂದ್ರಿ? ಅಂದರೆ ನಿಯಮ ನಿಬಂಧನೆ ಅಂದರೆ ಈ ದೇವಸ್ಥಾನಕ್ಕೆ ಬರೋರಿಗೆ ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ನಿಯಮ ಇರುತ್ತೆ. ಹಾಗೆ ನಿಮ್ಮ ಗುರುಗಳು ಏನಾದರೂ ನಿಯಮ ನಿಬಂಧನೆ ಹೇಳಿದ್ರ?
ನಿಬಂಧನೆ ಎಲ್ಲ ಇದು ಮಾಟ ಮಂತ್ರ ಇದು ಕೆಡಕು ಇದು ಮಾಡಿಸಿದಾರ ಅಂತ ಹೇಳಿದ್ರು. ಇಲ್ಲಿ ಬಂದ್ಮೇಲೆ ಸ್ವಾಮೀಜಿ ಕೇಳಿದ್ಮೇಲೆ ಅದು ಪಕ್ಕ ಒಳ್ಳೇದಾಗುತ್ತಾ ಅಂತ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ.
ಇದೆ ಅಂತ
ಆ ನಂಬಿಕೆ ಮೇಲೆ ನಾವು.
ಆಮೇಲೆ ನಿಮ್ಮ ಬ್ರದರ್ ತೀರೋದ್ರು ಅಂತ ನೀವು ಹೇಳಿದ್ರಲ್ವಾ, ಅವ್ರಿಗೆ ಕೆಡುಕು ಮಾಡಿದ್ದಾರೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೆಂಗ್ ಗೊತ್ತಾಯ್ತು?
ನಮಗೆ ನಮ್ಮ ಅಣ್ಣ ಇಲ್ಲಿ ಬಂದ್ಮೇಲೆನೆ ಗೊತ್ತಾಗಿದ್ದು. ಲಾಸ್ಟ್ ಸ್ಟೇಜಲ್ಲಿದ್ದಾಗ ನಮ್ಗೆ ಕೈ ಕಾಲು ಸ್ವಾಧೀನ ಇಲ್ಲದೇ ಇರೋ ಟೈಮಲ್ಲಿ ಈ ಥರ ಹೋದರೆ ಅಲ್ಲಿ ಹೇಳ್ತಾರೆ ಅಂದರು. ಇಲ್ಲಿ ಬಂದು ನೋಡಿದ್ಮೇಲೆ ಸ್ವಾಮೀಜಿ ಹೇಳಿದ್ಮೇಲೆ ಅಲ್ಲಿ ಹೋಗಿ ನಾವು ಕಣ್ಣಾರ ನೋಡಿ ತೆಗ್ಸಿದ್ರು.
3 ಸಲ
3 ಸತಿ ಆಪ್ರೇಷನ್ ಮಾಡಿದ್ರು ಇದಾಗಲಿಲ್ಲ. ಆಮೇಲೆ ಗೊತ್ತಾಯ್ತು ಇದರಿಂದನೇ ಈ ಥರ ಆಗಿದೆ ಅಂತ. ಅದು ಮುಂಚೆನೇ ಗೊತ್ತಾಗಿದ್ರೆ ನಾವು ತೆಗ್ಸಿದ್ರೆ ಅದನ್ನು ನಮ್ಮ ಅಣ್ಣ ಉಳಿಯೋರು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡ್ವಿ. ಲಾಸ್ಟಲ್ಲಿ ಇದಾದ್ಮೇಲೆ
ನಿಮ್ಗೀಗ ಕೆಡಕ್ ಮಾಡಿದ್ರೆ ತೆಗ್ಸಿದಿರ ಅಂತ ಹೇಳ್ತಾ ಇದ್ರಲ್ಲ, ಅದು ಯಾವ ರೀತಿ ತೆಗ್ಸಿದ್ರು?
ಇಲ್ಲಿ ಸ್ವಾಮೀಜಿ ಬಂದು ಹೇಳಿದ್ರು ಈ ಥರ ಮಾಡಿದಾರೆ, 5 ಕಡೆ ಇದೆ ಅಂತ ಹೇಳಿದ್ರು. ಆಮೇಲೆ ಸ್ವಾಮೀಜಿ ನಾವು ಕಳಿಸಿದ್ರು. ಆ 5 ಕಡೆನೂ ಎಲ್ಲ ತೆಗೆದು ನಾವು ಕಣ್ಣಾರ ನೋಡಿದ್ವಿ. ಅದನ್ನೆಲ್ಲ ಕಣ್ಣಾರ ನೋಡಿ ತೆಗ್ಸಿರೋದನ್ನೆಲ್ಲ ನೋಡಿದ್ವಿ.
ಈಗ ಸ್ವಾಮೀಜಿಗಳ ಬಗ್ಗೆ ನಿಮ್ಗೆ ಅನ್ಸಿರೋ ನಿಮ್ಮ ಸ್ವಂತ ಅಭಿಪ್ರಾಯನ ಏನೋ ಹೇಳಿದ್ರ. ಈಗ ಸ್ವಾಮೀಜಿಗಳ ಬಗ್ಗೆ ಆಗಿರಲಿ, ಸ್ವಾಮೀಜಿ ಬಗ್ಗೆ ಆಗಿರಲಿ, ಈ ದೇವಸ್ಥಾನದ ಬಗ್ಗೆ ಆಗಿರಲಿ, ಮೂರ್ಖರು ಮೂರ್ಖತನವಾಗಿ ಮಾತಾಡ್ತಿರ್ತಾರೆ. ಅಂಥ ಮೂರ್ಖರಿಗೆ ನಿಮ್ಮ ಸಮಾಧಾನ ಏನಿರುತ್ತೆ?
ದೇವ್ರನ್ನ ಅದು ಇದು ಹೇಳ್ತಾರಲ್ಲ, ಬೇರೆಯವ್ರ ಮಾತು ಹೇಳ್ತಾರೆ, ಅದು ನಾವು ಕಣ್ಣಾರ ನೋಡಿದ್ದೀವಿ. ಬೇರೆಯವ್ರು ಅದೇನು ಹೆಂಗೆ ಹೆಂಗೆ ಹೇಳ್ತಾರೋ ಗೊತ್ತಿಲ್ಲ. ನಾವು ಈ ಥರ ಬಂದು ಹೇಳಿದ್ಮೇಲೆ, ಕೇಳಿದ್ಮೇಲೆ, ಹೋಗಿ ನೋಡಿದ್ಮೇಲೆ ಖಂಡಿತ ಆ ಥರ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಿದೆ. ಅದನ್ನು ಅವರು ನಂಬಬೇಕಷ್ಟೇ. ನಾವು ಫಸ್ಟ್ ನಂಬ್ತಾ ಇರಲಿಲ್ಲ, ನಮ್ಗೆ ಇದುವರೆಗೂ ಈ ಥರ ಗೊತ್ತೇ ಇರಲಿಲ್ಲ. ನಮ್ಮ ಅಣ್ಣ ಪರಿಸ್ಥಿತಿ ನೋಡಿ ಈ ಥರ ಹೇಳಿದ್ಮೇಲೆ ಅಲ್ಲಿ ಹೋಗಿ ನೋಡಿದ್ಮೇಲೆ ಕಣ್ಣಾರೇ ನಮಗೆ ಗೊತ್ತಾಗಿದೆ.
ನಮ್ಮ ಬ್ರದರ್ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೀವಿ ಸ್ವಾಮಿ.
10 ಲಕ್ಷ ಖರ್ಚು ಮಾಡಿದ್ರು ಒಂದು ವರ್ಷದಿಂದ ಖರ್ಚು ಮಾಡ್ತಾ ಇದೀವಿ, ಅದು ಏನು ಯೂಸ್ ಆಗಲಿಲ್ಲ. ಆದರೆ ಈ ಥರ ಮಾಟ ಮಂತ್ರ ಅಂತ ಹೇಳಿದಾರಲ್ಲ, ಅದನ್ನ ನಾವು ಕಣ್ಣಾರ ನೋಡಿದ್ದು ಇಲ್ಲಿ ಬಂದು ಇವ್ರು ಹೇಳಿದ್ಮೇಲೆ ಹೋಗ್ಬಿಟ್ಟು ನೋಡ್ಬಿಟ್ಟು ಕ್ಲಿಯರ್ ಆಗಿದ್ದು.
ಕೊನೆಯದಾಗಿ ನಿಮ್ಮ ಪರಿಚಯನೇ ಮಾಡ್ಕೊಂಡಿಲ್ಲ, ನಿಮ್ಮ ಹೆಸರು?
ಜಿ ಶ್ರೀನಿವಾಸ ಅಂತ.
ನಿಮ್ಮ ಹೆಸರು ಸರ್?
ದೇವರಾಜ್ ಅಂತೇಳಿ.
ದೇವರಾಜ್ ಅವರು. ನೀವು ಬಂದಿದ್ದು ನಿಮ್ಮ ವಿಳಾಸ?
ನಾವು ಬಂದಿದ್ದು ಇಬ್ರು ಅಣ್ಣ ತಮ್ಮಂದಿರು ಸರ್, ನಾವಿಬ್ರು.
ಎಲ್ಲಿಂದ ಬಂದ್ರಿ ನೀವು?
ನಾವು ಚಿಂತಾಮಣಿ ಹತ್ರ ಗಂಜಿಗುಂಟೆ ರೋಡು, ಚಂಗೋರನಹಳ್ಳಿ ಅಂತೇಳಿ. ಹಂಗೆ ಬಂದ್ರೆ ಚಿಂತಾಮಣಿ ತಾಲೂಕಿಂದ ಇಲ್ಲಿ ಬಂದಿರೋದು.
ಚಿಂತಾಮಣಿ ತಾಲೂಕು.
ನಿಮ್ಮ ಬ್ರದರ್ ಇರೋ ಗಂಟ ನಿಮ್ಗೆ ಗೊತ್ತಾಗ್ಲಿಲ್ವಾ, ಇಲ್ಲ ನಿಮ್ಮ ಬ್ರದರ್ ಇದ್ದಾಗಲೇ ಗೊತ್ತಾಯ್ತಾ ಈ ಥರ ಮಾಡ್ತಾರೆ?
ಲಾಸ್ಟ್
ಲಾಸ್ಟ್ ಸ್ಟೇಜಲ್ಲಿ ಇದ್ದಾಗ ಗೊತ್ತಾಯ್ತು.
ಒಂದು 10 ದಿನ ಅಷ್ಟೇ ಅವರು ಟೈಮ್ ಕೊಟ್ಬಿಟ್ಟಿದ್ರು ಇವರು.
ಸ್ವಾಮೀಜಿನೂ ಹೇಳಿದ್ರು ಈ ಥರ ಇದೆ, ನಾವು ನೋಡೋಣ ಅಂತ. ಆ 10 ದಿನ ಬಂದು ತೆಗೆಸಾದ್ಮೇಲೆ 10 ದಿನ ಇದ್ರು, ಆಮೇಲೆ ಅವ್ರು ತೀರ್ಕೊಂಡ್ರು.
10 ದಿನ ಆದಮೇಲೆ ತೀರ್ಕೊಂಡ್ರು. ಇನ್ನೊಂದು ವಿಚಾರ ಏನಂತಂದರೆ, ಈ ಥರ ಒಂದು ದೇವಸ್ಥಾನಗಳಿಗೆ ಮುಖ್ಯವಾಗಿ ಹೋಮ ಹವನ ಇನ್ನೊಂದು ಮತ್ತೊಂದು ಅಂತ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಪ್ರತ್ಯೇಕವಾಗಿ ನಮಗೋಸ್ಕರ ಮಾಡೋ ಪೂಜೆಗಳನ್ನ ಇದುವರೆಗೂ ನೀವು ನಂಬಿದ್ದೀರಾ? ಇದಕ್ಕೆ ಮುಂಚೆ
ಇವತ್ತಿನ ತನಕ
ಇದು ನಾವು ನಂಬಿಲ್ಲ, ಇಲ್ಲಿ ಬಂದು
ನಂಬಲೇ ಇಲ್ಲ.
ಫಸ್ಟ್ ಟೈಮ್ ಸರ್ ನಂಬ್ತಾ ಇರೋದು ನಾವು.
ಅಲ್ವಾ? ಅಂದರೆ ಯಾವುದೇ ದೇವಸ್ಥಾನದಲ್ಲಿ ದೇವ್ರ ಶಕ್ತಿ ಆಗಲಿ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಂದರೆ, ಸಂಕಟ ಬಂದಾಗ ವೆಂಕಟರಮಣ. ಅಲ್ಲಿವರೆಗೂ ನಮ್ಮ ದೇವ್ರುಗಳು ನಮ್ಗೆ ಕಾಣಿಸೋದೇ ಇಲ್ಲ. ನಾನು ಈ ವಿಡಿಯೋನು ಮಾಡ್ತಾ ಇದ್ದೀನಲ್ಲ, ಆಲ್ಮೋಸ್ಟ್ ಅಲ್ಲಿ 2000 3000 ಜನ ನೋಡ್ತಾರೆ. 3000 ಜನ ನೋಡಿದ್ರೇನು 15 ಲೈಕ್ ಬರಲ್ಲ, 3 ಶೇರ್ ಬರಲ್ಲ. ಕಾರಣ ಏನಂದರೆ ಪ್ರತಿಯೊಬ್ಬರು ನೋಡ್ತಾರೆ, ಅವ್ರ ಭಕ್ತಿ ಇದೆ, ದೇವ್ರಿಗೊಂದು ಲೈಕ್ ಕೊಡೋಕ್ಕಾಗಲ್ಲ ಅವ್ರ ಕೈನ. ದೇವ್ರಿಗೆ ಒಂದು ಲೈಕ್ ಕೊಡೋಕ್ಕೆ ನಾವು ಇಷ್ಟು ಕಷ್ಟಪಟ್ಬಿಟ್ಟು ಎಲ್ಲ ಒಂದು 100 ಕಿಲೋಮೀಟ್ರ್ ಆಚೆಯಿಂದ ಬಂದು ಈ ವಿಡಿಯೋ ಮಾಡಿ ಇಷ್ಟೆಲ್ಲ ಸರ್ಕಸ್ ಮಾಡ್ತಿರ್ತೀವಿ. ಒಂದು ಲೈಕ್ ಮಾಡಿದ್ರೆ ಅವ್ರಿಗೇನು ದುಡ್ಡೇನು ಕಟ್ಟಾಗಲ್ಲ. ಓ, ದುಡ್ಡೇನಾದರೂ ಕಟ್ಟಾಯ್ತದೆ ಅಂದರೆ ಬೇಡ.
ಒಂದು ಲೈಕ್ ಮಾಡಲ್ಲ, ಇನ್ನೊಬ್ರಿಗೆ ಅದನ್ನು ಶೇರ್ ಮಾಡಲ್ಲ. ನಾವು ಇಷ್ಟು ಕಷ್ಟಪಟ್ಟು ಆಲ್ಮೋಸ್ಟ್ ಅಲ್ಲಿ ಒನ್ ಇಯರಿಂದ ಒಂದು 1400 ಇಂದ 2000 ದೇವಸ್ಥಾನಗಳು ನಾನು ವೀಡಿಯೋ ಕವರ್ ಮಾಡಿದ್ದೀನಿ.
ಕಷ್ಟ ಬಂದಾಗ ಗೊತ್ತಾಗುತ್ತೆ.
ಇಷ್ಟು ಕವರೇಜಲ್ಲಿ ಒಬ್ಬರಾದರೂ ನಾನು ಈ ವಿಡಿಯೋ ನೋಡಿದ್ದೀನಿ, ಈ ವಿಡಿಯೋಯಿಂದ ನನಗೆ ಒಳ್ಳೇದಾಗಿದೆ, ಈ ವಿಡಿಯೋ ನನ್ನ ಫ್ರೆಂಡ್ಸಿಗೆ ಶೇರ್ ಮಾಡ್ತೀನಿ ಅನ್ನೋರು ತುಂಬ ಕಡಿಮೆ. ನಾನು ನಿಮ್ಮನ್ನು ಈ ಕ್ವಶನ್ ಕೇಳಿದ್ದು ನಿಮ್ಮನ್ನು ನೋಯಿಸೋದಕ್ಕಲ್ಲ, ಈ ವಿಡಿಯೋ ನೋಡಿರೋರಿಗೆ ಅದೊಂದು ಸ್ವಲ್ಪ ಅರ್ಥ ಆಗಲಿ.
ಹೌದೌದು, ಅರ್ಥ ಮಾಡಿಕೊಂಡು ನಮ್ಮ ನಮ್ಮ
ನಾವು ನಮ್ಮ ದೇವ್ರನ್ನ ಬಿಟ್ಬಿಟ್ಟು ಅನ್ಯ ದೇವ್ರನ್ನ, ಅನ್ಯ ಮತಸ್ಥರನ್ನ ಲೈಕ್ ಮಾಡೋದು, ಶೇರ್ ಮಾಡೋದು, ಕಾಮೆಂಟ್ ಮಾಡೋದು ಇನ್ನು ಮುಂದೆ ಆಗಲಿ ನಮ್ಮ ಹಿಂದೂಗಳು ಕಮ್ಮಿ ಮಾಡ್ಕೋಬೇಕು.
ಕಮ್ಮಿ ಮಾಡ್ತೀವಿ.
ಕೆಡಕ್ಕೆ ಮುಂಚೆ ದೇವ್ರನ್ನ, ದೇವಸ್ಥಾನನ ಹುಡ್ಕೊಂಡು ಹೋಗ್ಬೇಕು ಅನ್ನೋದೇ ನನ್ನ ಉದ್ದೇಶ.
ದೇವ್ರ.
ಹೌದೌದು, 100%.
ಹೌದೌದು.
ಕೆಟ್ಟ ಮೇಲೆ ಯಾರಾದರೂ ಹುಡ್ಕೊಂಡು ಹೋದರೆ ಯಾರು ಏನು ಮಾಡ್ಕೊಡೋಕ್ಕಾಗಲ್ಲ ಅಲ್ವಾ?
ಹೌದೌದು.
ದೇವರೇ ಆಗಿರಲಿ, ನಮಗೆ ಒಂದು ಅವಕಾಶವನ್ನು ಕೊಟ್ಟಿರ್ತಾರೆ, ಅವಕಾಶ ಕೊಟ್ಟಾಗೆ ನಾವು ಬಳಸ್ಕೋಬೇಕು.
ಹೌದೌದು.
ಪೂರ್ತಿ ಕೈ ಜಾರೋದ್ಮೇಲೆ ನಾವು ದೇವರೇ, ನಾನು ಗಾಲಿಯಲ್ಲಿ ಇಟ್ಬಿಟ್ಟು ದೀಪನ ದೇವರೇ ದೇವರೇ ಉಳಿಸ್ಕೊಡಿ ಅಂದರೆ ಉಳಿಸ್ಕೊಡ್ತಾರ?
ದೇವ್ರ ದೇವ್ರ ನಾನು ಆಗಲ್ಲ ಆಗಲ್ಲ.
ಆ ಗಾಳಿ ಬರೋಕ್ಕೆ ಮುಂಚೆ ದೇವ್ರು ನಮಗೆ ಒಂದು ಸಜೆಷನ್ ಕೊಟ್ಟಿರ್ತಾರೆ, ಗಾಳಿ ಬರ್ತಾ ಇದೆ ದೀಪನ ಉಳಿಸ್ಕೊ ಅಂತ.
ದೀಪ ಉಳಿಸ್ಕೋಬೇಕು ಅಂತ.
ಹಾಗೆ ನಾನು ನಿಮ್ಮನ್ನು ಕೇಳಿದ ಉದ್ದೇಶ ಏನು ಅಂತಂದರೆ, ಇದಕ್ಕೆ ಮುಂಚೆ ನಾನು ಸಹ ಈ ಹೋಮಗಳು, ಹವನಗಳು, ದೇವ್ರುಗಳು ಇವ್ಯಾವುದು ನಂಬ್ತಿರ್ಲಿಲ್ಲ.
ನಾವು ನಂಬಿರ್ಲಿಲ್ಲ ಸರ್,
ನಾವು ನಾವು
ನನ್ನ ಜೀವನದಲ್ಲಿ ಒಂದು ಅದ್ಭುತ ಆಯಿತು, ನಾನು ಆವಾಗಿಂದ ನಂಬ ಸ್ಟಾರ್ಟ್ ಮಾಡಿದೆ.
ಫಸ್ಟ್ ಟೈಮ್ ನಂಬ್ತಾ ಇರೋದು. ಹೌದೌದು.
ಹೌದು.
ಆವಾಗಿಂದ ನನ್ನ ಉಳಿದಿರೋ ಜೀವನ ಏನಿದೆ ಆ ಜೀವನನ ದೇವ್ರಿಗೆ ಸಮರ್ಪಣೆ ಮಾಡೋಣ,
ಹೌದು, ನಾವು ಇಲ್ಲಿ ಬಂದಮೇಲೆ ಅದನ್ನ ಕಣ್ಣಾರ ನೋಡಿದ್ಮೇಲೆ ನಮಗೆಲ್ಲ.
ದೇವ್ರಿಗೆ ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋಗಳೆಲ್ಲ ಮಾಡ್ತಾಯಿರೋದು.
ಓಕೆ ಸರ್.
ನನ್ನ ವಿಡಿಯೋ ನೋಡೋ ಪ್ರತಿ ಹಿಂದೂಗಳಿಗೆ, ಪ್ರತಿಯೊಬ್ಬರಿಗೂ, ನನ್ನ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಕೆಟ್ಟ ಮೇಲೆ ದೇವ್ರಿಗೆ ಜೈ ಅಂದ್ರೇನೂ ಆಗಲ್ಲ, ನಮಸ್ಕಾರ ಅಂದ್ರೇನೂ ಆಗಲ್ಲ.
ಜೈನ ಆಗಲ್ಲ. ಹೌದೌದೌದು.
ಕೆಡೋಕ್ಕೆ ಮುಂಚೆ ದೇವರು ದೇವಸ್ಥಾನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ದೇವ್ರನ್ನ. ಹೌದೌದು.
ತುಂಬ ಧನ್ಯವಾದಗಳು ನಮ್ಮ ಚಾನಲ್ಗೆ ನಿಮ್ಮ ಇಂಟರ್ವ್ಯೂ ಕೊಟ್ಟಿರೋದಕ್ಕೆ.
Thank you sir. Thank you, thank you sir.
ನೀವು ನಮ್ಗೆ ಕೊಟ್ಟಿರೋ ನಿಮ್ಮ ಅನುಭವ ಮತ್ತು ನಿಮ್ಮ ಅನುಭವ ಮಾತುಗಳಿಗೆ ನಾವು ಚಿರಋಣಿಯಾಗಿರ್ತೀವಿ. ತುಂಬ ಧನ್ಯವಾದಗಳು.
Thank you sir.
Thank you sir.
ಒಂದಡಿ ವಿಗ್ರಹ ಇನ್ನು ಸಂಪೂರ್ಣವಾಗಿ ಇನ್ನು ಕೆಲಸ ನಡೆಯುತ್ತದೆ. ಅದು ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಇರೋದರಿಂದ ವಿಳಂಬ ಇರೋದ್ರಿಂದ ಇದು ರಾಜಗೋಪುರ ಮತ್ತು ಮಹಾಕಾಳಿ ಅಮ್ಮನವರು ಬೇಗ ಪ್ರತಿಷ್ಠಾಪನೆ ಮಾಡಬೇಕಾಗಿದೆ.
ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ.
ಆಮೇಲೆ ಮತ್ತೆ ಇನ್ನೊಂದು ವಿಚಾರ ಏನೆಂದರೆ, ಇಲ್ಲಿ ತಾಯಿ ಹತ್ರ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತದೆ. ಅದು ಏಪ್ರಿಲ್ ತಿಂಗಳಿನಲ್ಲಿ. ಬರುವಂಥ ಭಕ್ತಾದಿಗಳು ಏನು ಇಲ್ಲಿ ನಾಲ್ಕಾಲು ಜೀವ ಮರಿ ತಾಯಿ ಹತ್ರ ಅರ್ಪಣೆ ಮಾಡಿ ಯಾರು ರಕ್ಷಣೆ ಮಾಡಿ ಹೋಗ್ತಾರೆ ಅವರ ಕುಟುಂಬಗಳು ಬಡವರು ಇವತ್ತು ಶ್ರೀಮಂತತನದಿಂದ ಅಭಿವೃದ್ಧಿಯಾಗಿ ಒಂದು ಹೋತವರು ಇಲ್ಲಿ ತಾಯಿ ಕ್ಷೇತ್ರದಲ್ಲಿ. ತಾಯಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿ ಹೋಗ್ತಾವ್ರೆ ಬಡವರು. ಇಲ್ಲಿ ಬರುವಂಥ ಕಷ್ಟಜೀವಿಗಳು ಯಾರೇ ಭಕ್ತಾದಿಗಳು ಬಂದ್ರೂ ಇಲ್ಲಿ ಕಷ್ಟಜೀವಿಗಳು, ನಾವು ಚೆನ್ನಾಗಿದ್ದೀರಿ ಅಂತ ಯಾರು ಇಲ್ಲಿ ಸಹ ಬರೋದಿಲ್ಲ. ಇಲ್ಲಿ ಬರೋದೆಲ್ಲ ಬರೀ ಕಷ್ಟ ಕಷ್ಟ ಕಷ್ಟ. ಈ ಕಷ್ಟ ಹೇಳ್ಕೊಂಡು ತಾಯಿ ಹತ್ರಕ್ಕ ಬರ್ತಾರ. ಆ ಬಂದಿದ್ದು ಕಷ್ಟ 3 ವಾರದಲ್ಲಿ ತಾಯಿ ಏನ್ ನಿವಾರಣೆ ಆ ಶಕ್ತಿಯಿಂದ ಇಲ್ಲಿ ನಿವಾರಣೆ ಆಗ್ತದೆ.
ಕೊನೆಯದಾಗಿ ನಮ್ಮ ವೀಕ್ಷಕರಲ್ಲಿ ಪದೇ ಪದೇ ಬರೋ ಸಂದೇಹ ಒಂದೇ. ಆ ಸಂದೇಹ ಏನಂತಂದ್ರೆ, ಕೆಲವರು ಅವ್ರು ಮೂರ್ಖ ಅನ್ಕೋಬಹುದು, ದಡ್ಡತನ ಅನ್ಕೋಬಹುದು. ಅಮ್ಮನವರು ಮೈ ಮೇಲೆ ಬರ್ತಾರಾ ಅಂತ ಕೇಳೋರ್ಗೆ ನೀವೇನು ಉತ್ತರ ಕೊಡ್ತೀರಿ?
ಅಮ್ಮನವರು ತಾಯಿ, ಅದು ಮೂರ್ಖತನ ಆ ಥರ ಹೇಳೋದು. ತಾಯಿ ಯಾವತ್ತಿದ್ರೂ ಅದು ಸತ್ಯ. ಯಾಕಂದರೆ ಅದು ಮೈಮಾ ಬರೋದು ಸತ್ಯನೇ ಅದು. ನಾನು ಅಸತ್ಯ ಅಂತ ನಾನು ಹೇಳಲ್ಲ. ಯಾಕಂದರೆ ಇಲ್ಲಿ ತಾಯಿ ಐತೆ, ಇಲ್ಲಿ ತಾಯಿ ಇರೋದ್ರಿಂದ ಅದು ಸತ್ಯನೇ ನಡೆಯೋದು. ಬೇರೆ ಕಡೆ ಎಲ್ಲ ಒಂದೇ ತಾಯಿ, ಇವಾಗ ರೂಪ ಒಂದೇ. ಇವರು ಅಕ್ಕನೂ ತಂಗಿ, ಮುನೇಶ್ವರರು ಅಣ್ಣ, ನಾನಾ ದಶಾವತಾರ ತಾಳಿರ್ತಾರೆ ತಾಯಿ. ಆ ತಾಯಿ ತಾಳಿರೋದ್ರಿಂದ ಮೈಮಾಗ ಬರೋದು ಅದು ಸಾಧ್ಯ.
ತುಂಬಾ ಧನ್ಯವಾದ ಗುರುಗಳೇ, ನಿಮ್ಮ ಅಭಿಪ್ರಾಯಕ್ಕೆ ಮತ್ತು ನಿಮ್ಮ ಅನಿಸಿಕೆ.
ಧನ್ಯವಾದಗಳು.